Gadag ಜಿಲ್ಲೆ ರೋಣ ತಾಲೂಕು ಜಿಗಳೂರು ಗ್ರಾಮದಲ್ಲಿ ಶ್ರೀ ದುರ್ಗಾಂಬಿಕಾ ದೇವಿ ಹತ್ತನೇ ವರ್ಷದ ಜಾತ್ರಾ ಮಹೋತ್ಸವವನ್ನು ಭಾರಿ ವಿಜೃಂಭಣೆಯಿಂದ ನೆರವೇರಿಸಲಾಯಿತು. ಜಾತ್ರಾ ಮಹೋತ್ಸವದ ಅಂಗವಾಗಿ ಪರಮಪೂಜ್ಯ ಶ್ರೀಗಳು ಭಕ್ತರನ್ನು ಉದ್ದೇಶಿಸಿ ಆಶೀರ್ವಾದ ನೀಡುವ ಮೂಲಕ ಭಕ್ತರಿಗೆ ಆಶೀರ್ವಾದ ನೀಡಿ ಶುಭಾಶಯ ಕೋರಿದ್ರು. ಈ ಭಕ್ತಿ ಆಶೀರ್ವಾದ ನೀಡಿದ ಪರಮಪೂಜ್ಯ ಶ್ರೀ ಸಿದ್ದೇಶ್ವರ ಮಹಾಸ್ವಾಮಿಗಳು ಆಡಿ, ಪರಮಪೂಜ್ಯ ಶ್ರೀ ಗುರುಪಾದ ಮಹಾಸ್ವಾಮಿಗಳು ಗುಲಗಂಜಿ ಮಠ ರೋಣ, ಪರಮಪೂಜ್ಯ ಶ್ರೀ ಬಸವಲಿಂಗ ಮಹಾಸ್ವಾಮಿಗಳು ವಿರಕ್ತ ಮಠ ಅಕ್ಕಲಕೋಟ, ಪರಮಪೂಜ್ಯ ಶ್ರೀ ಚನ್ನಬಸವ ಮಹಾಸ್ವಾಮಿಗಳು ಸಂಶಿ, ಪರಮಪೂಜ್ಯ ಶ್ರೀ ಗುರುಮಹಂತ ಸ್ವಾಮಿಗಳು ನರೋಣ, ಕಡಣಿ ಶ್ರೀಗಳು, ಪರಮಪೂಜ್ಯ ಶ್ರೀ ಒಪ್ಪತೇಶ್ವರ ಮಹಾಸ್ವಾಮಿಗಳು ಗುಳೇದಗುಡ್ಡ, ಹರಚರ ಶ್ರೀಗಳು ಉಪಸ್ಥಿತರಿದ್ದರು. ಎಲ್ಲರೂ ಸೇರಿದ ಭಕ್ತಾದಿಗಳಿಗೆ ಆಶೀರ್ವಚನವನ್ನು ನೀಡಿದರು. ಶ್ರೀ ದುರ್ಗಾಂಬಿಕಾ ದೇವಸ್ಥಾನದ ಟ್ರಸ್ಟ್ ಕಮಿಟಿಯ ಶ್ರೀ ಬಾಬುಗೌಡ ಪಾಟೀಲ್, ಸಿದ್ದಲಿಂಗ ಬಸವಡಿಯರ್, ಶರಣಪ್ಪ ಗೌಡ್ರ, ಧರಣಪ್ಪ ಗೌಡರ್, ಹನುಮಂತಗೌಡ ಗೊಟಗುಂಡ, ಪ್ರವೀಣ್ ಬಸವಡಿಯರ್, ಶಿವಯೋಗಿ ತಡಿ, ಫಕೀರಪ್ಪ ಇರಗಾರ್, ಶರಣಪ್ಪ ಮಾದರ್, ಸಿದ್ದಲಿಂಗಪ್ಪ ಕುರುಡಗಿ, ಶರಣಪ್ಪ ಹತ್ತಿಕಟಗಿ, ಸಂಗನಗೌಡ ಪಿಡ್ಡನಗೌಡ್ರ, ಬಸವರಾಜ್ ಹುನಗುಂದ ಹಾಗೂ ಜಗಳೂರು ಗ್ರಾಮದ ಸಕಲ ಸದ್ಭಕ್ತರು ಉಪಸ್ಥಿತರಿದ್ದರು. Rudrappa Hebballi, N K S T V four, Ron.